ಓಹ್, ಬಿಲ್ಲಾಣ್ಗಿತ್ತಿರು ಬಿಲ್ಲಾಣ್ಗಿತ್ತಿರು, ಊರಲ್ಲೆಲ್ಲ ಹುಡ್ತಾ ಕೂತವ್ರೆ, ಇದ್ರು ಸತ್ತವ್ರು ಅಂತ. ಇಲ್ಲಿ ಬರ್ತಾರ ನೋಡಿ, ಇಲ್ಲಿ ಬರ್ತಾ. ಓ, ಕಾಡಲ್ಲಿ ಬಂದು ಹೌತ್ಕೊಬಿಟ್ರೆ ಸಂಘ ಕಟ್ಬಿಟ್ರೆ ಏನೋ ಸಂಘವ. ಓ, ಬಿಟ್ಬಿಡ್ತಾರೆ ಇವ್ರನ್ನ ಅಷ್ಟು ಸುಲಭವಾಗಿ. ಯಾಕ ನೋಡಲಿ ಅವಮ್ಮನ ಯಾರು ಕಾಣ್ಬೇಡ್ದು ಅಂದ್ಬಿಟ್ಟು ನಾವು ಇಲ್ಲಿಗೆ ಬಂದ್ರೆ ಇಲ್ಲೂ ಬರ್ತಾರದ. ನಡಿ, ನಮ್ಮ ಮನೆ ಬರ ಕೆಟ್ಟದಾಗದೆ ಕತೆ, ಎಲ್ಲೋದ್ರು ನಾವು ಉಗಿಸ್ಕೊಳ್ಳೋದೇ ಆಗದೆ. ಏನು ಮಾಡೋಕ್ಕಾಗಿಲ್ಲ, ಸುಮ್ಮನೆ ಏನೋ ಒಂದು ಸುಳ್ಳು ಹೇಳು. ಏನ್ ರಮಿ, ಎಲ್ಗೋದ್ರಿ? ಯಾಕ ನಮ್ಮ ಇಲ್ಲೇ ಕೆಲ್ಸಕ್ಕಂತ ಬಂದೀವಿ. ಸರಿ, ಕೆಲಸನಾರೇ ಮಾಡರಿ, ಏನಾರೇ ಮಾಡರಿ, ಸಂಘ ಕಟ್ತಾನೆ. ಏನು ಹೊಟ್ಟೆ ಉರ್ಸ್ತಾ ಇದ್ದೀರಿ ಅಂತಲ್ಲ ಸಂಘದಲ್ಲಿ? ನೀವೇ ಸರಿಯಾಗಿ ಸಂಘ ತಗೊಂಡಿರೋರು ಕಲ್ತ್ಕೊಬಿಟ್ರ ಕಣ್ರಮ್ಮಿ ನಿಮ್ ನೋಡಿ ಯಾರಾದ್ರೂ ನಿಮ್ ಬುದ್ಧಿನೇಯಾ? ಆ ಏನ್ ನೀವು ಮಾನ ಮರ್ಯಾದೆ ಬೇಕು, ಮಾನ ಮರ್ಯಾದೆ. ಥೂ, ನಿಮ್ ಸಂಘಕ್ಕೆ ಸೇರ್ಸ್ಕೊಂಡು ದೊಡ್ಡ ತಪ್ಪು ಮಾಡ್ಬಿಟ್ವಲ್ಲ ನಾವು, ದೊಡ್ಡ ತಪ್ಪ. ನಿಮ್ಮಂತ ಕಳ್ಳೀರ. ಹಾ, ನಿಮ್ ಗಂಡ ಕಳ್ಳನ ಮಕ್ಳು ಹೌದ್ಕೊಂಡವ್ರೆ, ಬೇವರ್ಸಿ ನನ್ನ ಮಕ್ಕಳು ಸಿಕ್ಬಿಟ್ರೆ ಕಿತ್ತೋಗಿದ್ರ ಬಾರಿಸ್ಬಿಡ್ತೀನಿ ನಾನು. ಕಿತ್ತೋಗಿದ್ರಲ್ಲಿ ದೊಡ್ಡದಾಗಿ ಬಂದ್ಬಿಟ್ಟಿದ್ರ ಅವತ್ತು ಸಂಘ ಕೊಡಿ ನಮ್ಗೆ ಅಂತ. ಇವತ್ತು ಗಂಡ ಇರ್ತೀರಲ್ಲ, ಹೌದ್ಕೊಬಿಟ್ರೆ ಬಿಟ್ಬಿಟ್ಟಾರ. ಹಾ, ನಾನ್ ಬರೋದು ಸಂಜೆ ಹೊತ್ತು ಅನ್ಕೊಂಡಿದ್ದೆ. ಎಲ್ಲಿ ಹೋಯ್ತಾ ರಮಿ? ಯಾವ ಊರ್ ಕದ್ದೋಯ್ತಾ ಇದೀರಿ? ನಿಮ್ ನೋಡ್ರೆ ಕೆಲ್ಸಕ್ಕೆ ಹೋಗ್ರಂಗ್ ಕಾಣ್ತಾ ಇದ್ದೀರಾ? ಕದ್ದೋದಿರ? ನಡ್ರಿ ಮೀ, ನಡ್ರಿ ಮನೆಗೆ. ಸುಮ್ಕಿರಮ್ಮ, ಕೆಲ್ಸಕ್ಕೆ ಹೋಯ್ತೀವಿ ಗೊತ್ತೇ, ಕೂತ್ಕೊಂಡ್ರೆ ಸಂಘ ಕಟ್ಟೋರು ಯಾರು? ಇವಾಗ್ಲೇ ನಿಜವಾಗ್ಲೂ ಹೇಳ್ತಾ ಇದೀರಾ? ಕಣಮ್ಮ, ಅದಕ್ಕೆ ಕಣಮ್ಮ ಕೆಲ್ಸಕ್ಕೆ ಹೋಯ್ತಾವಿ. ತೋರಿಸಿ ಬನ್ನಿ, ಅದು ಯಾವನ ಇಲ್ಲಿ ಕರೆದಿದ್ದಾನೋ, ಯಾವನ್ ಹೊಲ್ ಕೆಲ್ಸಕ್ಕೆ ಹೋಯ್ತಾ ಇದೀರಿ? ಬರ್ರಿ ತೋರಿಸಿ. ಓ, ನಿಮ್ನ ಬಿಟ್ಬಿಟ್ರು ಒಳಗೆ ಹೊತ್ಕೊಂಡು ಗಂಡಿರ ಹೊತ್ಕೊಂಡಾರೆ, ನೀವು ಹೊತ್ಕೊಂಡ್ಬಿಡ್ತಿದ್ದೀರಿ. ಯಾರು ತೀರ್ಸರು ಸಾಲ? ಯಾರು ತೀರ್ಸರು? ನಿಮ್ನ ಕೇಳ್ತಿರೋದು, ಸಾಲ ಯಾರು ತೀರ್ಸರು? 50,000 ಸಾಲ ತಗೊಂಡಿರಲಿ ಇಬ್ರಿಂದ. ಯಾರ ರಮಿ ತೀರ್ಸರು? ಯಾರು ತೀರ್ಸರು ಅಂತ ಗುಡ್ಸಟ್ಲ ಬಿಡಿರೆ, ಲೋಪರ್ ಮುಂಡೇರೆ, ಕಿತ್ತದ ಮುಂಡೇರೆ. ಆ ಕೂತ್ಕೊಂಡು ಕೂತ್ಕೊಂಡು ತಿಂದು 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 ಕಂಡರ ಮನೆ ದುಡ್ಡು ತಿನ್ನೋದಲ್ಲ ಈಗ ನಮ್ಮ ಬೇರೆ ಹಾಳು ಮಾಡಕ್ಕೆ ನಮ್ಮ ಸಂಘದ ಜೊತೆ ಸೇರ್ಕೊಂಡು ಮುಂಡೇರೆ, ಚೆಂಗುಲ್ ಮುಂಡೇರೆ. ಈರಮ್ಮ, ನಿಮ್ಮ ಸಾಲ ತೀರ್ಸಕ್ಕೆ ನಾವು ಒಯ್ತಿರೋದು. ಗುಡ್ಸಟ್ಲ ಹೊಡಿರೆ. ನೋಡ್ನೇನಕ್ಕ ನೋಡು, ಒಂದ್ ದಿವಸ ನಮ್ಮ ಮಟ್ಟಿ ಬಾಗ್ಲ ಬಂದು ಕೂತ್ಕೊತಿದ್ಲಿ ಅಮ್ಮ. ಹಾ, ಹಂಗೆ ಕಂಡ್ರವ ಹಿಂಗೆ ಕಂಡ್ರವ ಅಂತ ಮಾತಾಡ್ತಾ ಇದ್ಲು. ಇವತ್ತು ನೋಡಿ ಅಂತೆಂತೆ ಮಾತಾಡೋಳು. ಹಾ, ಬುಡುಗಂಗೆ ಮಾತಾಡ್ಲಿ ಬುಡುಗಂಗೆ, ಏನೇನು ಎಷ್ಟು ಮಾತಾಡಿದ್ರು ಅಷ್ಟೇ ಬಿಡು. ಹೆಂಗಾರೆ ಬೈಕಳ್ಳಿ, ಹೆಂಗಾರೆ ಆಡ್ಕೊಳ್ಳಿ. ಎಲ್ಲಿ ಹೋದ್ರಿ ಇವ? ಯಾಕಣ್ಣ, ಕೆಲ್ಸಕ್ಕಂತ ಹೋಯ್ತಾವಿ ಅಣ್ಣ. ಇಲ್ಲಿ ನಿಮ್ ಗಂಡದಿರು ಇಲ್ವಂತಲ್ಲ, ಎಲ್ಲ ಹೊಂಟೋಗಿದಾರಂತಲ್ಲ, ನೀವು ಓಡಿಸ್ಬಿಟ್ರಂತೆ ಅವ್ರನ್ನ. ಸಂಘದಲ್ಲಿ ದುಡ್ಡನ್ನು ತೆಗೆಸ್ಕೊಂಡು ಓಡಿಸ್ಬಿಟ್ರು ಅಂತ ಯಾರೋ ಮಾತಾಡ್ತಿದ್ರಪ್ಪ. ಇಲ್ಲ ಕಣಣ್ಣ, ಅವ್ರು ಎಲ್ಲೂ ಹೋಗಿಲ್ಲ, ಕೆಲ್ಸಕ್ಕಂತ ಹೋಗೋರೆ ಅಣ್ಣ. ಕೆಲ್ಸಕ್ಕೆ ಹೋಗಿದಾರ ಹಂಗ ಅಂತಿದ್ರು, ಅದಕ್ಕೆ ಕೇಳ್ದೆ ಕಣವ, ಏನು ಬೇಜಾರ್ ಮಾಡ್ಕೋಬೇಡಿ. ಇಲ್ಲ ಕದೆ ಬಿಡೋಣ, ಯಾಕೆ ಬೇಜಾರ್ ಮಾಡ್ಕೊಳವ? ಸರಿ ಕಣವ. ಯಾಕ ನಂಗೆ ಬೀಳಕ್ಕೆ ಹೆದರ್ಕಾಯ್ತದೆ ಕಣೆ ಅಕ್ಕ. ಗಂಗೆ ನೀನಿರು ಗಂಗೆ, ನೀನು ನಾನು ಸಾಯ್ತೀನಿ ಕಣೆ ಅಕ್ಕ. ನೀನು ಮುಟ್ಟಿರಕಾಯ್ಕಿಲ್ಲ. ಇಬ್ರು ಕೈ ಹಿಡ್ಕೊಂಡು ಕಣ್ಣು ಮುಚ್ಕೊಂಡು ಇಬ್ರು ಬಿದ್ದು ಬಿಡೋದ. ಎಲ್ಗೋಗಿದ್ದೆ ನೀನು? ಒಳ್ಳೆ ಮೊದ್ಲು ಒಳ್ಳೆ ಮೊದ್ಲು ಅಂತ ನಾನು ಅನ್ಕಂದೆ. ನೀನು ಬತ್ ಬತ್ತ ತೆಂಗುಳು ಬುದ್ಧಿ ಕಲಿತಿದ್ದಲ್ಲ ನೀನು, ತೆಂಗುಳು ಬುದ್ಧಿಯ ನೀನು, ಒಂದು ಊದ್ನು ಬುದ್ಧಿ ಕಲಿತಲ್ಲ ನೀನು, ಬಂಗದಿ ನೀನು. ಕಾಲ ಮುದ್ಬಿಡ್ತೀನಿ ನೀನ. ಅನ್ನ ಉಣ್ಕೊಂಡು ಆಟ ಅನ್ನೋದು ಬಿಟ್ಬಿಟ್ಟು ನಾಟಕ ಆಗ್ತದೆ, ನಾಟಕವ ತೋತುದ್ದ ಇಲ್ಲ. ಏನು ಕತೆ ನಿಂದು? ಹಾಕ್ಬಿಡ್ತೀನಿ. ಐಸ್ಕ್ರೀಮ್ ಬೇಕಂತ ಐಸ್ಕ್ರೀಮು ನೆಗಡಿ ಆಯ್ತದೆ ಅಂದೆ.
ಏನ್ ತಲೆ ಕೆಟ್ಟೋಗ್ಬಿಟ್ಟದೆ ಅಂತ ಅದೇ ಅದಕ್ಕೆ ಹಿಂಗಾದದು ಇದು. ಸುಮ್ಮನೆ ಇದ್ಬಿಡಪ್ಪ ನೀನು. ಚಿಕ್ಕಿ, ಅಯ್ಯೋ ಮಕ್ಳೇ, ನದು ನವಿ, ಅಯ್ಯೋ ಬನ್ನಿ. ಅಯ್ಯೋ ಮತ್ತೆ ಬುತ್ತೆ. ಒಂದ್ ನಿಮ್ಮ ಮಮ್ಮಿ ಬೈಯಕ್ಕಿಲ್ವಪ್ಪ? ಅಯ್ಯೋ ಕಮ್ಮ ಯಾಕೆನ್ಬಿಟ್ಟು ಬಟ್ಟೆ ಬಿಟ್ಟಕ ಬಿದ್ದಿದ್ಯಪ್ಪ ನೀನು? ಅಂಗಿ ಅರ್ಧೋಗಿತ್ತು, ಅದಕ್ಕೆ ಹಂಗೆ ಕಂಡಿಲ್ಲ. ಓತೀವ ಅಂಗಿ ತಗೋಬುದು ನಾವು ಹಾಕೋತ ಆಮೇಲೆ ತಗೋಬರ್ತೀನಿ ಚಿಕ್ಕಿ. ನಮ್ಮ ಮಮ್ಮಿ ಹೇಳದೆ ಆಟಾಡ್ಕೊಳ್ಳಿ ಹೋಗಿ ಅಂತ. ಅಪ್ಪ ದಂಗಕ್ಕ ದೌದಕ್ಕ ಬೈತದೆ ಕಣಪ್ಪ. ಯಾಕೆ ಬಂದು ನಮ್ಮ ಮನೆಗೆ ಬಂದು ನಿಮ್ಗೆ ಒದಕ್ಕಿಲ್ವಾ? ಇಲ್ಲ ಕಣ್ ಚಿಕ್ಕಿ, ಒಡೆಯಕ್ಕಿಲ್ಲ. ನಮ್ಮ ಮಮ್ಮಿನೇ ಹೇಳಿರೋದು, ನಾವು ಕೇಳ್ದೋ ಮಾಲ ಚಿಕ್ಕಿ ಹೋಯ್ತೀವಿ ಅಂತ ಅಂದೋ, ಅದಕ್ಕೆ ಹೋಗಿ ಆಟಾಡಿ ಅಂತ ಅಂತು ಮಮ್ಮಿನೇ. ಇದ್ವಾಗ್ಲೇ ಪ್ರಾಮಿತು ಪ್ರಾಮಿಸು ಹೇಳ್ತು ನಮ್ಮ ಮಮ್ಮಿನೇ. ನಮ್ಮ ಚಿಕ್ಕಿನೂ ಹೇಳ್ತು, ಮಾಲ ಚಿಕ್ಕಿ ಜೊತೆಗೆ ಆಟಾಡ್ಕೊಳ್ಳಿ ನೀವು, ನಮ್ಮ ಬೈಕಿಲ್ಲ ಕತೆ, ನಿಮ್ಗೆ ಯಾವಾಗಲೂ ಬೈಕಿಲ್ಲ ಅಂತು ಚಿಕ್ಕಿ. ಆಮೇಲೆ ಹೇಳ್ತು ಅನ್ನ ಉಣ್ತೀವಿ ಚಿಕ್ಕಿ ರಟ್ಲಿ ಅಂದ, ಅದಕ್ಕೂ ಬೈಯಲ್ಲ ಅಂತು. ಆಮೇಲೆ ಕಾಸು ಇಸ್ಕೊತೀವಿ ಚಿಕ್ಕಪ್ಪನ ತಾವು ಅಂದು, ಅದಕ್ಕೂ ಬೈಯಲ್ಲ ಅಂತು ನಮ್ಮ ಮಮ್ಮಿ. ಮತ್ತೆ ನಮ್ಮ ಚಿಕ್ಕಿ ಎಲ್ಲ ಹೇಳಿದ್ರು ಹೋಗಿ ಆಟಾಡ್ಕೊಳ್ಳಿ ಅಂತ. ತದಿ ಕಣ್ಣಪ್ಪ, ಹೆಂಗೋ ಬದವಂತ ಮಮ್ಮಿಗೆ ಈಗ್ಲಾದು ಬುದ್ಧಿ ಕೊತ್ತಲ್ಲ. ಅಯ್ಯೋ ದೇವ್ರೆ, ದಂಗಕ್ಕ ದೌದಕ್ಕೊಂದು ಒಳ್ಳೇದು ಮಾದಪ್ಪ, ಈಗ್ಲಾದು ದೌದು ಬುದ್ಧಿ ಕೊತ್ತು. ನಮ್ಮ ಕಂದ್ರೆ ಆಯ್ತಿತ್ತಿಲ್ಲ ಆಗ ನಮ್ಮ ದಂಗಕ್ಕ ನಮ್ಮ ದೌದಕ್ಕ ಹೋಗಿ ಚೆನ್ನಾಗಿದಿ ಊಟ ಮಾಡಿ ಆಟ ಆಡಿ ಅಂತ ಹೇಳುದಂತೆ. ಅದಕ್ಕೆ ದೇವ್ರೆ ನಿಂಗೆ ದೊಡ್ಡ ನಂಬಿಕಾದ ಕಣ್ಣಪ್ಪ, ನಮ್ಮ ದಂಗಕ್ಕ ದೌದಕ್ಕೊಂದು ಒಳ್ಳೆ ಬುದ್ಧಿ ಕೊಟ್ಟಿದ್ದಾರಲ್ಲ ಅದಕ್ಕೆ. ಯಪ್ಪ ಅನ್ನ ಉಣ್ಣು ಚಿಕ್ಕಿ, ಚಿಕ್ಕಿ ಹೊಟ್ಟೆ ಹಸಿತದೆ, ನನ್ಗೂ ಚಿಕ್ಕಿ ಹೊಟ್ಟೆ ಹಸಿತದೆ ಕಣ್ ಚಿಕ್ಕಿ. ನದು ನದು, ಮಮ್ಮಿ ಏನ್ ಮಾಡಿತ್ತು? ಮಮ್ಮಿ ಅಡ್ಗೆನೆ ಮಾಡಿಲ್ಲ ಕಣ್ ಚಿಕ್ಕಿ. ಅಪ್ಪ ಎಲ್ಲ ನಮ್ಮನ್ನ ಬಿಟ್ಬಿಟ್ಟು ಹೊಂಟೋಗವ್ರೆ ಮಮ್ಮಿ ಜೊತೆ ಜಗಳ ಮಾಡ್ಕೊಂಡು. ಅದಕ್ಕೆ ನಮಗೆ ಸಾಮಾನು ತಂದ್ಕೊಳ್ಳೋರು ಯಾರೂ ಇಲ್ಲ, ಅದಕ್ಕೆ ನಮ್ಮನೆ ಅಡ್ಗೆನೆ ಮಾಡಿಲ್ಲ. ಯಾಕಪ್ಪ ಅಡ್ಗೆ ಮಾಡಿಲ್ಲ? ನೀನ್ ನಮ್ಮ ಮನೆಗೆ ಅದೇ ಬದ್ಬೇಕು ತಾನೇ? ಆ ಯಾವಾಗ ಮನೆ ಬಿಟ್ಬಿಟ್ಟು ಹೋದ್ರು ದೋವಿನ್ ಬಾವ ದೋಪಲ್ ಬಾವ? ಆಗ್ಲೇ ಸುಮಾರು ದಿವಸ ಆಯ್ತು ಬಿಟ್ಬಿಟ್ಟು ಹೊಂಟೋದ್ರು. ನೀನು ಹೇಳ್ಬೇಕು ತಾನೇ ನಂಗೆ, ದೋಪಲ್ ಬಾವ ದೋವಿನ್ ಬಾವ ಇಲ್ಲಿ ಇಲ್ಲ ಅನ್ಬಿಟ್ಟು ತೇ ಪಾಪ ಬಿಟ್ಬಿಟ್ಟು ಹೊಂಟೋದ್ರ. ಹಂಗಾದ್ರೆ ಮಮ್ಮಿ ಏನೆಲ್ಲ ಕತ್ತ ಪತ್ತ ಇದ್ದ, ನಿಮ್ಗೆ ಊಟನೂ ಇಲ್ವಾ? ಅಯ್ಯೋ ತೇ ಪಾಪ ಹಿಂಗಾಗ್ಬಿಟ್ಟ ಕಣ್ಚಿಕ್ಕಿ. ಅಯ್ಯೋ ಊಟನೂ ಹಾಕೊಳ್ತಾನೆ ಪಾಪ, ಮಾತಾಡ್ತಾನೆ ನಿಂತೀವನಲ್ಲ ನಾನು. ತೇ ಹೊಟ್ಟೆ ಊದಿತದೆ ನಮ್ಮ ದೋಪಲ್ ಬಾವ ದೋವಿನ ಬಾವ ಮನೆ ಬುತ್ತೆ ಹೊಂಟೋಗ್ಬಿಟ್ರ. ಅಯ್ಯಪ್ಪ ತೇ ಪಾಪ, ಮಕ್ಳು ಅಲ್ಲಿ ಓದಿದ್ರೆ ಎತ್ತು ಹೊಟ್ಟೆ ಊದಿತದೆ ತಿವ. ತೇ ಮಕ್ಳು ಅಲ್ಲಿ ಊಟನೇ ಮಾಡಿಲ್ಲ ಅಂತ ಕೂತವೆ. ಬಂಗದಿ ಬಂಗದಿ ಅದು ಬುದ್ಧಿ ಕಲಿ ಹಾಕೊಂತಾವ್ ನೋಡ್ಬಿಟ್ಟು ನೀನು ಹಿಂಗ ಆಡ್ತಿದ್ದಲ್ಲ ನೀನು. ತೇ ಪಾಪ ಹಾಕೋದು ಊಟನು ಮಂದಿನ ಹತ್ಕೊಂಡು ಕೂತವ್ದೆ. ನೀನು ಅನ್ನ ಉಣ್ಣು ಅಂದ್ರೆ ಐಸ್ ಕ್ರೀಮ್ ಬೇಕು, ಕುಕ್ಕೋದಿ ಬೇಕು, ಬೋತಿ ಬೇಕು, ಅದು ಬೇಕು ಇದು ಬೇಕು ಅನ್ಕೊಂಡು ಕೂಕತ್ತಿದ್ದೀನಿ. ಓದು ಅಕ್ಕೌದ ಪಾಪ ಹೆಂಗ ಕೇಳ್ತಾ ಕೂತಿದ್ದದು ಪಾಪ. ನದಿ ಮಕ್ಳೇ ಪತ್ತು ಊಟ ಮಾಡಿ ಆಮೇಲೆ ಮಾತಾಡಿವ್ರಂತೆ. ನದೀರಿ ಪತ್ತು ಊಟ ಮಕ್ಕಳಿ ನದೀರಿ.
ಓ ನಂದಿನಿ,
ಚಿಕ್ಕಪ್ಪ ಚಿಕ್ಕಪ್ಪ
ಯಾಕಪ್ಪ ಬಟ್ಟೆ ಕಳೆದಿದ್ಯೆ?
ಅಂತ ತುಮ್ನಿರು ಬಂದ ಹಂಗಿಲ್ವಂತೆ ಪಾಪ.
ಐಸ್ ಕ್ರೀಮ ತಗೊಂಡಿಲ್ಲ ಮಮ್ಮಿ.
ಇದ್ರದ್ದೊಂದು ಗೋಳು ಇದೀನಿ ಅದೇಕವ ಹಿಂಗಿದ್ದಿ?
ಗಂಡ ನಿಂಗೆ ಗೊತ್ತಿಲ್ಲ, ತುಮ್ನಿದು ದೋವನ್ ಬಾವ ದೋಪಾಲ್ ಬಾವ ಮನೆ ಬಿಟ್ಬಿಟ್ಟು ಹೊಂಟೋಗಿದ್ದದಂತೆ.
ಮನೆ ಬಿಟ್ಬಿಟ್ಟು ಯಾವಾಗವ?
ಬರೋದಿವ್ಸ ಆಯ್ತು ಚಿಕ್ಕಪ್ಪ. ಇಲ್ಲ, ಅಪ್ಪರು ಮಮ್ಮಿ ಜೊತೆ ಜಗಳಾಡ್ಕೊಂಡು ಹೊಂಟೋದ್ರು.
ಮತ್ತೆ ಕೇಳಿದ್ಕೆ ಕೆಲ್ಸಕ್ಕೆ ಹೋಗಾರೆ ಅಂದ್ರು.
ಇಲ್ಲ, ಸುಳ್ಳು, ಮಮ್ಮಿ ಜೊತೆ ಜಗಳಾಡ್ಕೊಂಡು ಹೋಗಿರೋದು.
ಓ, ನಮ್ಮ ಮುದ್ಕೇರಿ ಇನ್ಯಾವ ಕಾಲಕ್ಕೆ ಬುದ್ಧಿ ಕಲ್ತಾರು? ಹಾಂ ಸರಿ, ಅಣ್ದಿರ್ತಾನೆ ಬಿಟ್ಬಿಟ್ಟು ಹೋಗಾರ? ಹೋಗು, ಮೊದಲು ಮಕ್ಳು ಹೊಟ್ಟಿಗೆ ಕೊಡು.
ಸದ್ದಿಗಂದ ತಾರದೆ ಅನ್ನ ಮಾಡ್ಬಿಡ್ತೀನಿ.
ಮಾಡ್ಬಿಟ್ಟು ಕೊಡು. ಯಾಕಪ್ಪ ಹಿಂಗೆ ಬಟ್ಟೆ ಬಿಚ್ಕೊಂಡು ನಿಂತಿದ್ದಿ?
ಹಂಗೆಲ್ಲ ಅರ್ಧೋಗವೆ.
ಓ ಶಿವ. ಮಲ, ಇವ್ ಮಗಿನವ ನಮ್ಮ ಬಂಗಾರ ದೊಡ್ಡ ಬಂಗಾರ ಕೊಡಿರಿ ಮಗಿಗೆ.
ಗಂಡ ಕೊತ್ತಿ.
ಮಮ್ಮಿಯವ್ರು ಬೋದಿದ್ರಿ, ಏನ್ರ ಮಾಡಿರಿ?
ಲಗನ್ ಚಿಕ್ಕಪ್ಪ, ಮಮ್ಮಿ ಬೈಯಕ್ಕಿಲ್ಲ, ಮಮ್ಮಿನೇ ಹೇಳಿದ್ದು ಹೋಗು ಚಿಕ್ಕಪ್ಪ ಚಿಕ್ಕವನ್ ತಾವು ಅನ್ನ ಇಸ್ಕೊಂಡು ಉಣ್ಕೊಂಡು ಆಟಾಡಿ ಬರಬೇಡಿ ಅಂತ.
ಓ, ಹಂಗಂದ್ರ ಹಂಗಾರೆ ಈಗಲೇ ಒಂದು ಒಳ್ಳೆ ಬುದ್ಧಿ ಕೊಡ್ಲಿ.
ಮುಂದುವರಿಯುವುದು.
ನೋಡ್ರಪ್ಪ, ನೋಡಿ, ನಮ್ಮ ಅಣ್ಣನ ಐಕ್ಳು ಬಂದೇವ್ ಕಣ್ರಪ್ಪ ಮನ್ಗೆ. ಪಾಪ, ಹೊಟ್ಟೆ ಬೇರೆ ಉರಿತದೆ. ನಮ್ಮ ಅಣ್ಣ ಯಾವುದು ಹೇಳಿಲ್ಲ, ಮನೇಲೇ ಇಲ್ವಂತೆ ಕಣ್ರಪ್ಪ. ಅಯ್ಯೋ ಶಿವ, ಎತ್ತ ಹೋದ್ರು ಏನು ಕತಿಯೋ. ನಮ್ಮ ಮುದ್ಕೇರು ಇನ್ಯಾವ ಕಾಲ ಬುದ್ಧಿ ಕಲ್ತರು? ಹಾಂ, ಯಾವ ಕಾಲಕ್ರಪ್ಪ ಬುದ್ಧಿ ಕಲಿದ್ರು ಮುದ್ಕೇರು? ಇವತ್ತು ಮಕ್ಕಳನ್ನ ನಮ್ಮ ಮನೆಗೆ ಹೋಗ್ಬಿಟ್ಟವ್ರೆ. ಮಕ್ಳಿಗೆ ಏನು ಕಟ್ಟಪ್ಪ? ಮಕ್ಳು ಕೋಳಿಗಳ ಥರ, ಕೊತ್ತಿಗಳ ಥರ, ಯಾರ ಮನ್ಗರೆ ಹೋಯ್ತವೆ, ಯಾರ ಮನ್ಗರೆ ಬರ್ತವೆ. ಮಕ್ಕಳನ್ನೂ ಕಳಿಸ್ದಂಗೆ ಇರ್ಸ್ಕೊಂಡಿದ್ರು, ಏನೋ ಅವೇ ಬಂದವೆ ನೋಡ್ರಿ. ಎಲ್ಲ ಹೊಟ್ಟೆ ಉರ್ಕೋಯ್ತು ಕಣಪ್ಪ, ಹೊಟ್ಟೆ ಉರ್ದೋಯ್ತು, ಎಲ್ಲ ಕಣಗಿಟ್ಟಾಗವೆ ಮಕ್ಕಳು. ಏನು ಮಾಡಂಗಿದ್ದು ಅಲ್ಲೇನಪ್ಪ? ಈ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ಸ್ ಮಾಡಿ ತಿಳಿಸಿ. ಇನ್ನೂ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗೆಯಪ್ಪ, ಹಳ್ಳಿ ಲೈಫ್ ಒಂದು ಕತೆಯ ಮುಗ್ಸೋ ಅನ್ಕೊಂಡಿವಿ. ಇನ್ನೊಂದು 2 ದಿನದೊಳಗೆ ಮುಗಿಸ್ತೀವಿ ಕಣ್ರಪ್ಪ. ಹೊಸ ಕತೆಗೆ ಇವಕ್ಕೆ ಎಲ್ಲ ದೊಡ್ಡ ಒಳ್ಳೊಳ್ಳೆ ಸಪೋರ್ಟ್ಗಳು ಮಾಡಬೇಕು. ಹಂಗೆ ಹಳ್ಳಿ ಲೈಫ್ 2ಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ ಕಣ್ರಪ್ಪ.